ಅಂತ ಶಾಸಕರನ್ನ ಪುಣ್ಯ ಮ- ಪಡಿಬೇಕಾದ್ರೆ ನಮ್ಮ ತಾಲೂಕಿನ ಜನ ಪುಣ್ಯ ಮಾಡಿರ್ಬೇಕು. ಆಕ್ಚುಲಿ ಅವ್ರಿಗೆ ನಾನು ಸಹಕಾರ ಕೊಟ್ಟಿಲ್ಲ ಲಾಸ್ಟ್ ಎಲೆಕ್ಷನ್ ಅಲ್ಲಿ. ಸೊ ಈಗ ಅರ್ಥ ಇದೆ, ನಾನು ತುಂಬಾ ಲಾಸ್ ಮಾಡ್ಕೊಂಡೆ, ಆ, ಹಾಗಾಗಿ ಸಫರ್ ಆಗ್ತಾ ಇರ್ತೀನಿ ನಾನು. ಮಾಲೂರು ತಾಲೂಕಿನಾದ್ಯಂತ ಹಂತ ಹಂತವಾಗಿ ಕೆಲಸ ಕಾಮಗಾರಿ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ನಾವು ಅವ್ರ ಬಗ್ಗೆ ಯಾರು ಮಾತಾಡ್ತಾರೋ ಅವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಆದ್ರೆ ಜನ ಜನ ಅಂತೂ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಹಳ್ಳಿನಾಗಾದ್ರೂ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿ. ಮಾಲೂರು ತಾಲೂಕಿನಾದ್ಯಂತ ಹಂತ ಹಂತವಾಗಿ ಕೆಲಸ ಕಾಮಗಾರಿ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಸೊ ನಿಜವಾಗ್ಲೂ ಅಂತ ಶಾಸಕರನ್ನ ಪುಣ್ಯ ಮ- ಪಡಿಬೇಕಾದ್ರೆ ನಮ್ಮ ತಾಲೂಕಿನ ಜನ ಪುಣ್ಯ ಮಾಡಿರ್ಬೇಕು. ನಾನಂತೂ ಅವರಿಗೆ ಆಕ್ಚುಲಿ ನಾನು ಅವ್ರಿಗೆ ನಾನು ಸಹಕಾರ ಕೊಟ್ಟಿಲ್ಲ ಲಾಸ್ಟ್ ಎಲೆಕ್ಷನ್ ಅಲ್ಲಿ. ಸೊ ಈಗ ಅರ್ಥ ಇದೆ, ನಾನು ತುಂಬಾ ಲಾಸ್ ಮಾಡ್ಕೊಂಡೆ, ಆ, ಹಾಗಾಗಿ ಸಫರ್ ಆಗ್ತಾ ಇರ್ತೀನಿ ನಾನು. ಎಂತ ವ್ಯಕ್ತಿ ಅಂದ್ರೆ ಆ ವ್ಯಕ್ತಿತ್ವ ಬಗ್ಗೆ ನಾವು ಹೇಳೋದೇ ಬೇಡ. ಎಷ್ಟೊತ್ತನಾಗಿ ಕರೆ ಮಾಡಿದ್ರೆ ಊರು ವಿಚಾರಕ್ಕಾಗಿ ಏನೋ ಸಮಸ್ಯೆಗಳ ಫೋನ್ ಮಾಡಿದ್ರು ಕೂಡ ಅವರು ಸ್ಪಂದಿಸ್ತಾರೆ ಕೂಡ. ಮಾಲೂರು ಗೌರ್ಮೆಂಟ್ ಆಸ್ಪತ್ರೆ ಈಗ ಹೊಸ ನವೀಕರಣ ಕೂಡ ಆಗ್ತಾರೆ ಆ, ಆಗ್ತದೆ. ಮತ್ತೆ ಆ, ಪರಿಸರ ಮಾಲಿನ್ಯದ ಬಗ್ಗೆ ಕೂಡ ದೊಡ್ಡ ಒಂದು ಆ, ಕೊಡುಗೆ ಕೂಡ ನೀಡ್ತಾ ಇದ್ದಾರೆ ಅಲ್ಲಿ. ಮೊನ್ನೆ ಬಜೆಟ್ ಅಲ್ಲಿ ಕೂಡ ನಮಗೆ ಒಂದು ಒಳ್ಳೆ ಕೋಲಾರ ಜಿಲ್ಲೆಗೆ ಒಂದು ಒಳ್ಳೆ ಆ, ಕೊಡುಗೆನ ತಗೊಂಬಂದಿದ್ದಾರೆ. ಕೆರೆ ಅಭಿವೃದ್ಧಿ ಆಗ್ತಾ ಇದೆ, ಬಾಸ್ತಿಯಲ್ಲಿ ಬಸ್ ಸ್ಟ್ಯಾಂಡ್ ಆಗಿದೆ, ಮಾಲೂರಲ್ಲಿ ಸು- ಇನ್ನು ತುಂಬಾ ಚೆನ್ನಾಗಿ ಬಸ್ ಸ್ಟ್ಯಾಂಡ್ ಆಗ್ತೈತೆ. ಎಲ್ಲಾ ಹಳ್ಳಿಗಳಲ್ಲಿ ಕೂಡ ರ- ಕ- ಕಾಮಗಾರಿಗಳು ಹಂತ ಹಂತವಾಗಿ ಬೆಳೆ ಮಾಡ್ತಾನೆ ಇದ್ದಾರೆ. ಸೊ ಒಂದೇ ಸರಿ ಮಾಡ್ಬಿಡ್ಬೇಕಂದ್ರೆ ಈ ಪ್ರಪಂಚದಲ್ಲಿ ಯಾರ ಕೈಯಲ್ಲಿ ಆಗಲ್ಲ. ಒಂದೇ ಸರಿ ಶಾಸಕರಾಗಿದ್ದ ತಕ್ಷಣ ಎಲ್ಲ ಅಭಿವೃದ್ಧಿ ಮಾಡ್ಬೇಕಂದ್ರೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಸೊ ಹಂತ ಹಂತವಾಗಿ ಮಾಡ್ಕೊಂಡ್ ಬರ್ತಾ ಇದಾರೆ ಅಂದ್ರೆ ನಿಜವಾಗ್ಲೂ ಅವರಿಗೆ ಹೃದಯ ಮಟ್ಟದಲ್ಲಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು. ಆ ಏಕೆ ಅಂತ ಹೇಳಿದ್ರೆ ಇವತ್ತು ಸರ್ಕಾರದಲ್ಲಿ ಹಿಂದಿನ ಸರ್ಕಾರಗಳು ಶಕ್ತಿ ಯೋಜನೆಗಳು ಆ ಏನು ಆ, ತಿಂಗಳಿಗೆ ತಿಂಗಳಿಗೆ ಏನು ವೇತನ ಕೊಡ್ತಾ ಇದ್ದಾರೆ ಮಹಿಳೆಯರಿಗೆ, ಏನೇನು ಬಸ್ ವಿಚಾರ ಆಗಿರ್ಬೋದು, ಇವೆಲ್ಲ ಯುವ ಶಕ್ತಿ ಯೋಜನೆ ಆಗಿರ್ಬೋದು, ಇವು ಇವೆಲ್ಲ ಮಾಡ್ಕೊಂಡು ಕೂಡ ಅಭಿವೃದ್ಧಿ ಮಾಡ್ತಾ ಇದಾರಲ್ಲ, ನಿಜಕ್ಕೂ ಗ್ರೇಟ್ ಅದು. ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಈ ಮಾತು, ಈ ಹಿಂದೆ ಸರ್ಕಾರಗಳು ಆ ತರದ್ದು ಯಾವ್ದು ಮಾಡಿದಿರೋ ಕೂಡ ಕೆಲಸಗಳು ಕೂಡ ಕುಂಠಿತವಾಗಿತ್ತು. ಸೊ ಅದ್ರ ಜೊತೆಲಿ ಇದ್ ಮಾಡ್ತಾ ಇರೋದು ನಿಜವಾಗ್ಲೂ ಅದ್ಭುತ. ನಾವು ಅವ್ರ ಬಗ್ಗೆ ಯಾರು ಮಾತಾಡ್ತಾರೋ ಅವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಆದ್ರೆ ಜನ ಜನ ಅಂತೂ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಹಳ್ಳಿನಾಗಾದ್ರೂ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಕಷ್ಟ ಸುಖಗಳಿಗೆ ಹೋಗಿದ ತಕ್ಷಣ ಸ್ಪಂದಿಸ್ತಾರೆ ಅಂತ ನಿಜವಾಗ್ಲೂ ತುಂಬಾ ಜನ ಖುಷಿಯಾಗಿದ್ದಾರೆ. ಆ ಜನ ಜನಗಳಿಗೋಸ್ಕರ ಕೆಲಸ ಮಾಡ್ತಾರೆ, ಅವ್ರಿಗೆ ಇನ್ನೂ ಶಕ್ತಿ ಒಳ್ಳೆ ಅಂತ ಹೇಳಿ. ನಾನು ಬೇರಳ್ಳಿ ಗ್ರಾಮದಿಂದ ಉಪಾಸುರ ಗ್ರಾಮದವರೆಗೂ ಈ ರಸ್ತೆ ತುಂಬಾ ಹದಗೆಟ್ಟಿತ್ತು. ಸುಮಾರು ಹಳ್ಳ ಕೊಳ್ಳಗಳ ತರ ಈ ಹಿಂದೆ ನಾನು ಕೂಡ ಪೈರು ಕೂಡ ಓಣಿ ಪ್ರತಿಭಟನೆ ಮಾಡಿದ್ದೆ ಈ ಜಾಗದಲ್ಲಿ. ಸೊ ಆಗ ಶಾಸಕರ ಸಹಕಾರ ಸರ್ಕಾರ ಇರ್ಲಿಲ್ಲ. ಆಗ ನಾನು ಅಧಿಕಾರಿಗಳ ಬಗ್ಗೆ ನಾನು ಮಾತಾಡಿದೆ, ರಿಪೋರ್ಟ್ ಹಾಕ್ಬೇಕಾಗಿ ಸರ್ಕಾರಕ್ಕ ಅಂತ. ಸೊ ಈಗ ಶಾಸಕರು ಮತ್ತೆ ಸರ್ಕಾರ ಇರೋದ್ರಿಂದ ಶಾಸಕರು ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ್ಮೇಲೆ ಮತ್ತೆ ಈಗಿನ ಅಧ್ಯಕ್ಷ ವಿನಯ್ ಗೌಡರು ನಾವೆಲ್ಲ ಹೋಗಿ ಶಾಸಕರಿಗೆ ಮನವಿ ಮಾಡಿದ್ರು, ತುಂಬಾ ಪ್ರಾಬ್ಲಮ್ ಸಮಸ್ಯೆ ಆಗ್ಬಿಟ್ಟಿದೆ ಅಂತ. ಮತ್ತೆ ಅವರು ಕೂಡ ಅನುದಾನ ಕೂಡ ಇದಕ್ಕೆ ಹಾಕಿದ್ರು. ಈಗ ನೆಸ್ಗೆರೆಯಿಂದ ಕೂರಂಡಹಳ್ಳಿವರೆಗೂ ಮತ್ತೆ ಉಪಾಸ ಬ್ಯಾಲಹಳ್ಳಿಯಿಂದ ಉಪಾಸದವರೆಗೂ ಒಳ್ಳೆ ಸುಸಜ್ಜ ಸುಸಜ್ಜಿತವಾದ ಡಾಂಬರೀಕರಣ ಮಾಡಿದ್ದಾರೆ. ನಮ್ಮ ಜನಸ್ನೇಹಿ ಶಾಸಕ ಕೆ ಎನ್ ನಂಜೇಗೌಡರ ಅವರ ಅನುದಾನದಲ್ಲಿ ನಿಜವಾಗ್ಲೂ ಅವ್ರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ, ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಮತ್ತು ಆ ಈ ರಸ್ತೆಯಲ್ಲಿ ಓಡಾಡುವ ಅವರ ಜನರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಏನು ಶಾಸಕರು, ನಾನು ತುಂಬಾ ಜನ ಕೇಳ್ತಾ ಇದ್ದೆ, ಅವ್ರು ಎಲ್ರಿಗೂ ಸ್ಪಂದಿಸ್ತಾ ಇದ್ದಾರೆ, ಕೆಲಸಗಳು ಕೂಡ ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ತಾರೆ. ಆ ಭರವಸೆ ಹಳ್ಳಿ ಜ- ಜನಗಳಿಗೆ, ಗ್ರಾಮಸ್ಥರಿಗೆ ಎಲ್ರಿಗೂ ಆ ಭರವಸೆ ಇದೆ. ಯಾಕಂದ್ರೆ ಒಂದೇ ಸಾರಿ ಶಾಸಕರಾಗಿದ್ದ ತಕ್ಷಣ ಇನ್ನೂರ ಐವತ್ತು.